ಆದರೆ ಆ ನಡೆದ ಘಟನೆ ಬಗ್ಗೆ ತಮ್ಮ ಅಭಿಪ್ರಾಯ ಸತ್ಯ ಅಂತೇಳಿ ಅವ್ರು ಅಗತ್ಯ ಕರೆಕ್ಟ್ ಅಂತೇಳಿ ಅದು ಈಗ ನಾನು ಹೇಳ್ತೀನಿ ಅವ್ರೇನು ಹೇಳಿಕೆ ಕೊಟ್ಟರು ಮತ್ತೊಬ್ಬರು ಏನು ಹೇಳಿಕೆ ಕೊಟ್ಟರು ವಿಧಾನ ಪರಿಷತ್ತಲ್ಲಿ ಒಂದು ಕಡೆ ದಾಖಲೆ ಆಗಬೇಕು ಈಗ ಸಭಾಪತಿಗಳಂತ ಹೋರಾಟ ಅವ್ರು ಹೇಳಿದ್ರು ಅವ್ರು ಯಾವುದೂ ದಾಖಲೆ ಆಗಿಲ್ಲ ಅಂತ ಹೇಳಿದರು ಮತ್ತು ವಿಧಾನಮಂಡಲದಲ್ಲಿ ನಡೆದಂಥ ವಿಚಾರಗಳಿಗೆ ಅವೆಲ್ಲವೂ ಅದರ ಸುಪ್ರತಿಗಳು ಬರ್ತಾರೆ ಬರ್ತಾರೆ ಸಭಾಪತಿಗಳು ಮತ್ತು ಸ್ಪೀಕರ್ ಸುಪ್ರತಿಗಳು ಬರ್ತಾರೆ ಮತ್ತು ಇನ್ನೊಂದು ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಹಾದಿ ತಪ್ಪಿದೆ ಅಂತ ಮತ್ತು ಏನಾಗಿದೆ ಅಂದರೆ ಸದನದಲ್ಲಿ ನಡೆದಂಥ ವಿಚಾರಗಳ ಬಗ್ಗೆ ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಸಭಾಪತಿಯವರು ಮತ್ತು ಸ್ಪೀಕರ್ ಅವರು ಅಂಡೋಳಿ ಬರುವಂಥ ಮತ್ತು ಇವತ್ತು ಯಾರೋ ಶಾಸಕರು ಅವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ ಬಂಧನ ಮಾಡಬೇಕಾದ್ರೆ ಸಭಾಪತಿ ಅವರು ಸೆಷನ್ ನಡುವಾಗ ಸಭಾಪತಿಗಳು ಸ್ಪೀಕರ್ ಪರ್ಮಿಷನ್ ತೊಗೊಂಡು ಅರೆಸ್ಟ್ ಮಾಡಿದ್ರು ಅದು ಮಾಡಲಿಲ್ಲ ಪರ್ಮಿಷನ್ ತೊಗೊಂಡಾರಂತ ಎಲ್ಲಿ ಎಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಫಸ್ಟ್ ಅವ್ರ ಹತ್ರ ಹೋಗಿ ಅವ್ರಿಗಿಲ್ಲ ಅವ್ರು ಕೇಳಲಿಲ್ಲ ಅಲ್ಲಿ ಹೊರಗಡೆ ಬಂದರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ಅಲ್ಲ ಕಾನೂನು ಬಹಿರ ಅಲ್ಲ ಆ ಟೈಮಲ್ಲಿ ಅವ್ರು ಆ್ಯಕ್ಷನ್ ಕೊಟ್ಟರು ಅಲ್ಲಿ ನನಗೆ ಗೊತ್ತಿಲ್ಲ ನೀವು ಅವರು ಕೇಳ್ಬೋದು ನನಗೆ ಗೊತ್ತಿಲ್ಲ ಅವರವ್ರಿಗೆ ಕೊಡ್ಬೋದಾಗಿತ್ತಲ್ಲ ಪೊಲೀಸರಿಗೆ ಅದನ್ನು ಅದಕ್ಕೆ ಕಾಂಗ್ರೆಸ್ ಪಾರ್ಟಿಯವರು ಅವರು ಅರೆ ಸಭಾತಾ ಪಕ್ಷದಲ್ಲಿ ಇದ್ದಾರೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟ್ರಿ ಇದ್ದಾರೆ ಲಾಲು ಲಾ ಕಾನೂನು ಮಂತ್ರಿ ಇದ್ದಾರೆ ಅವರು ಸಭಾ ರಿಕ್ವೆಸ್ಟ್ ಮಾಡ್ಬೇಕಾಗಿ ಇವತ್ತು ಅವ್ರು ಏನು ಈ ರೀತಿ ಹೇಳಿ ಕೊಟ್ಟಿದ್ದಾರೆ ಇವರು ಮತ್ತೊಬ್ಬರು ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಬ್ಬರು ಕರೆಸ್ರಿ ನಿಮ್ಮ ಚೇಂಬರ್ ಒಳಗೆ ಯಾಕಂದ್ರೆ ನಾನು ಆಗಿ ಕೆಲಸ ಮಾಡಿದ್ವಿ ಕರೆಸ್ರಿ ಕೂತು ಮಾತಾಡ್ರಿ ಏನು ಅವ್ರು ತಪ್ಪು ಮಾಡಿದ್ರೆ ಎಸ್ ತಪ್ಪು ಅಂತ ಹೇಳ್ರಿ ಇವ್ರು ತಪ್ಪು ಮಾಡಿದ್ರೆ ಇವ್ರು ತಪ್ಪು ಅಂತ ಹೇಳ್ರಿ ಅದ್ರ ಬಗ್ಗೆ ಸದನದಲ್ಲಿ ಒಂದು ನಿರ್ಧಾರ ಆಗಿ ಅಲ್ಲಿ ಮುಗಿಸ್ಬೋದಾಗಿ ಎಷ್ಟೋ ಇದೆಲ್ಲ ವಿಕಾಸ ಎಮೋಷನಲ್ ಇಶ್ಯೂಸು ಮತ್ತೊಂದೆಲ್ಲ ಆಗಿದ್ದಾವೆ ಒಬ್ಬರ ಮೇಲೆ ಒಬ್ಬರು ಟೀಕೆ ಟಿಕೆ ಟಿಪ್ಪಣಿ ಸಂಘರ್ಷ ಎಲ್ಲ ಆಗಿದ್ದಾವೆ ಇಷ್ಟೆಲ್ಲ ಆದಮೇಲೆ ಆ ಸದನದಲ್ಲಿ ನಾವು ಅದನ್ನು ಇತ್ಯರ್ಥ ಮಾಡಿಸ್ತಿದ್ದೀವಿ ನಾನು ಮುಖ್ಯಮಂತ್ರಿ ಇದ್ದಾಗಿರ್ಬೋದು ಸಭಾಧ್ಯಕ್ಷನಾಗಿ ಕೆಲಸ ಮಾಡುವಾಗಿರ್ಬೋದು ಇಂಥ ಘಟನೆ ಇದ್ದಾವೆ ಆದರೆ ಈ ರೀತಿ ಬಹಿರಂಗವಾಗಿ ತೆಗೆದುಕೊಂಡು ಹೋಗಿ ಇಡೀ ಒಂದು ಸೊಸೈಟಿಗೆ ರಾಂಗ್ ಮೆಸೇಜ್ ಕೊಡುವ ರೀತಿಯಲ್ಲಿ ಈಗ ಸ್ವಾಮೀಜಿಗಳು ಅಂದ್ರಲ್ಲ ಪಾರ್ಲಿಮೆಂಟ್ ಹೆಂಗೆ ನಡೆದವು ಇಲ್ಲ ಅಸೆಂಬ್ಲಿ ಹೆಂಗೆ ನಡೆದವು ಅಂತ ಹೇಳಿ ಯಾಕಂದ್ರೆ ಇದು ಅಲ್ಲಿ ಸದನದಲ್ಲಿ ಇತ್ಯರ್ಥ ವಿಚಾರಗಳು ಅಲ್ಲೇನೋ ಇತ್ಯರ್ಥ ಮಾಡಿಸಬಹುದು ಇಮಿಡಿಯೆಟ್ಲಿ ಮ್ಯಾಜಿಸ್ಟ್ರೇಟ್ ಪ್ರೊಡ್ಯೂಸ್ ಮಾಡ್ಬೇಕಲ್ಲ ವಿನ್ ಒನ್ ಅವರ್ ಮಾಡ್ಬೋದಾಗಿತ್ತಲ್ಲ ಅಲ್ಲಿ ಬೆಳಗಾವಿ ದೂರ ಅಲ್ಲ ಅಲ್ಲಿ ಒಂದು ಮ್ಯಾಜಿಸ್ಟ್ರೇಟ್ ಕಡೆ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತಲ್ಲ ಅದು ಬಿಟ್ಟು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ರಾತ್ರಿ ಎಲ್ಲ ಬೆಳತನಕ ಯಾಕೆ ಅಡ್ಡಿಸಿದ್ರು ಅದ್ರ ಉದ್ದೇಶ ಏನಿತ್ತು ಇನ್ನ ಬೆಳಗಾವಕ್ಕೆ ಹೋದಾಗ ಮಾಧ್ಯಮದವ್ರು ಹೇಳಿದ್ರು ಅವ್ರ ಹಿಂದೆ ಹೋದ್ರೆ ನಮ್ಮೆಲ್ಲ ಅಟ್ಯಾಕ್ ಮಾಡ್ರು ಪೊಲೀಸು ನಮಗೂ ತೊಂದರೆ ಕೊಟ್ಟರು ಇಲ್ಲಿ ಬರಬೇಡ್ರಿ ಅಂತ ಹೇಳಿ ನಮ್ಗೆ ರೈಟ್ ಅದ ಹೋಗಿ ಆ ಚಿತ್ರಾಡ್ ಮಾಡುವಂತ ಎಲ್ಲ ರೈಟ್ ಇದೆ ಅದು ಮೀರಿ ನೀವು ಇಲ್ಲಿ ಬರಬೇಡ್ರಿ ಅಂತ ಹೇಳಿ ಅವ್ರಿಗೆ ಅಡತಡೆ ಮಾಡುವಂತ ಕೆಲಸ ಮಾಡಿದ್ರು ಅದು ಎಲ್ಲೇ ಒಂದ್ ಕಡೆ ಮುಚ್ಚಿಡುವಂತ ಕೆಲಸ ಅಲ್ಲಿ ಉಸ್ತುವಾರಿ ಮಂತ್ರಿ ಸತೀಶ ಜಾರಕಿಹಿಳಿದ್ರು ಇನ್ನು ಅಲ್ಲಿ ಸದನದಲ್ಲಿ ಮುಗಿ ಬಂದೆ ಇದು ಇಲ್ಲಿವರಿಗೆ ಎಳ್ಕೊಂಡು ಬರುವಂತ ಅವಶ್ಯಕತೆ ಇಲ್ಲ ಅಂದ್ರೆ ಯಾರೋ ಕೆಲವು ವ್ಯಕ್ತಿಗಳ ಕುಂಭಕ್ಕಿನಿಂದ ಅವರ ಸೆಲ್ಫ್ ಇಂಟ್ರೆಸ್ಟ್ ಅವರ ವೈಯಕ್ತಿಕವಾದಂತಹ ಹಿತಾಸಕ್ತಿಯನ್ನು ಕಾಪಾಡಿಸುವ ಅರೆಸ್ಟ್ ಮಾಡುವಂಥದ್ದು ಚಾಲ ಆಯಿತು ಅರೆಸ್ಟ್ ಮಾಡುವಂಥದ್ದು ಅವಶ್ಯಕತೆನೇ ಇಲ್ಲ ಇದು ಕಾನೂನು ಬಾಹಿರ ಗುರುತಾಗಿನ ಹೈಕೋರ್ಟ್ ಅವರು ಇಮಿಡಿಯೇಟ್ ರಿಲೀಸ್ ಮಾಡ್ರಿ ಅಂತ ಹೇಳಿದ್ರು ಹೀಗಾಗಿ ಇವತ್ತು ಬಹಳ ದೊಡ್ಡ ತಪ್ಪನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅದಕ್ಕಾಗಿ ಸಿದ್ದರಾಮಯ್ಯನ ಮತ್ತು ಡಿ ಕೆ ಶಿವಕುಮಾರ್ ಇದಕ್ಕೆ ಪಾತ್ರ ಆಗ್ತಾರೆ ಜವಾಬ್ದಾರಿ ಆಗ್ತಾರೆ ಸರ್ಕಾರ ನಡೆಸುವಂಥವ್ರು ಈ ರೀತಿ ಫೇಲ್ಯೂರ್ ಆದಾಗ ಇವತ್ತು ಹೈಕೋರ್ಟ್ ಇಂದ ಕಪಾಳ ಮೋಕ್ಷ ಆಗಿದೆ ಅದಕ್ಕಾಗಿ ಇವತ್ತು ಸರ್ಕಾರ ನಡೆಸುವಂಥ ವ್ಯವಸ್ಥೆ ಸರಿಯಲ್ಲ ಆಡಳಿತ ವ್ಯವಸ್ಥೆ ಸಂಪೂರ್ಣ ಇವಲ್ಲ ಈಗ ಆಗಬೇಕು ಅಲ್ಲೇ ಇತ್ಯರ್ಥ ಆಗಬೇಕು ಅಲ್ಲೇ ಸಂಧಾನ ಆಗ್ಬೇಕು ಅದು ಬಿಟ್ಟು ಹೊರಗಡೆ ಕಂಪ್ಲೇಂಟ್ ಕೊಡೋದು ಮತ್ತು ಅದಕ್ಕೆ ಅರೆಸ್ಟ್ ಮಾಡೋದು ಇವೆಲ್ಲ ಆಗಬಾರ್ದಿತ್ತು ಅನ್ನೋದು ಅವ್ರ ವಿಚಾರ ನಡೆಸುವಂತ ಅವ್ರು ಹೇಳಬೇಕು ಅಲ್ಲಿಗೆ ಇಂಥ ನಾ ನನ್ನ ಅಭಿಪ್ರಾಯ ನಾನು ಮೇಲೆ ಹೇಳುದಾದ್ರೆ ಇಂಥವ್ ಭಾಳ ಬೆಳೆದಿಲ್ಲ ನಾನು ಅಲ್ಲಿ ಸ್ಪೀಕರ್ ಕೆಲಸ ಮಾಡಿದ್ದೀನಿ ಅಂತ ಇಶ್ಯೂಗಳು ಆದಾಗೆ ಅಲ್ಲಿ ಇವನ್ ಒಬ್ರು ಹಿರಿಯ ಪತ್ರಕರ್ತರು ಬಂದಿದ್ರು ಅವ್ರ ಮೇಲೆ ಒಂದು ಡಿ ಹಕ್ಕು ಚ್ಯುತಿ ಇತ್ತು ಅದು ಸ್ಪೀಕರ್ ಚೇಂಬರ್ ಅಲ್ಲಿ ಇದ್ದಾಗ ನಾನು ಮುಖ್ಯಮಂತ್ರಿ ಇದ್ದಾಗ ನಾನು ಬಗೆಹರಿಸಿದ್ದೆ ನಾನು ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಪಾರ್ಟಿ ಕೆಲವು ವ್ಯಕ್ತಿಗಳ ಕಂಟ್ರೋಲ್ ಕೆಲವು ಕಂಟ್ರೋಲ್ ಕೆಲವು ವ್ಯಕ್ತಿಗಳ ನೋಡಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಗೆ ಅಲ್ಲಿದ್ದಂತ ಎಸ್ ಪಿ ಅಲ್ಲಿದ್ದಂತ ಪೊಲೀಸ್ ಅಧಿಕಾರಿ ಇನ್ವೆಸ್ಟಿಗೇಟ್ ಆಫೀಸರ್ ಅವರು ಅರೆಸ್ಟ್ ಮಾಡಬೇಕು ಅವರು ಇಮಿಡಿಯೇಟ್ಲಿ ಡಿ ಸಿ ಮತ್ತು ಹೋಮ್ ಮಿನಿಸ್ಟರ್ ರಿಪೋರ್ಟ್ ಮಾಡ್ಬೇಕಲ್ಲ ಅಥವಾ ಇಲ್ಲಿ ಬೆಳಗಿನ